ಸೇವಾ ಪರ್ವದ ಅಂಗವಾಗಿ ಪ್ರಧಾನಿ ನರೇಂದ್ರ ಮೋದಿಯವರ ಬಾಲ್ಯದ ದಿನಗಳ ಚರಿತ್ರೆ ಆಧಾರಿತ ಚಲೋ ಜೀತೆ ಹೈ ಕಿರುಚಿತ್ರವನ್ನು ಸೆಪ್ಟೆಂಬರ್ 18ರಿಂದ ಅಕ್ಟೋಬರ್ 2ರವರೆಗೆ ಬೆಂಗಳೂರಿನ ಜಯನಗರದ ಐನಾಕ್ಸ್ ಚಿತ್ರಮಂದಿರದಲ್ಲಿ ಪ್ರತಿನಿತ್ಯ ಸಂಜೆ 6:20 ಪ್ರದರ್ಶಿಸಲಾಗುತ್ತಿದ್ದು, ಇದಕ್ಕೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ. ಚಿತ್ರ ವೀಕ್ಷಣೆಗೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಿದ್ದು, ಮೋದಿಯವರ ಜೀವನದ ಸತ್ಯ ಸಂಗತಿಗಳನ್ನು ತಿಳಿಯಲು ಉತ್ಸುಕರಾಗಿದ್ದಾರೆ.
જવાબ મળી ગયો ને?
ದೂರದರ್ಶನದೊಂದಿಗೆ ಪ್ರೇಕ್ಷಕರಾದ ಜ್ಞಾನೇಶ್ವರಿ, ಮೋದಿಯವರ ಜೀವನಾಧಾರಿತ ಕಿರುಚಿತ್ರ ತುಂಬಾ ಚೆನ್ನಾಗಿ ಮೂಡಿಬಂದಿದೆ.
ಮೂವಿಯಲ್ಲಿ ಇನ್ನೇ
ಅವರ ಬಾಲ್ಯದ ದಿನಗಳನ್ನು ಅಚ್ಚುಕಟ್ಟಾಗಿ ಬಿಂಬಿಸಲಾಗಿದೆ ಎಂದು ತಿಳಿಸಿದರು.
ವಯಸ್ಸಲ್ಲಿ ಅವನು ಇನ್ನೊಬ್ಬರನ್ನ ಸಂತೋಷ ಪಡಿಸೋದು, ಇನ್ನೊಬ್ರಿಗೆ ಸಹಾಯ ಮಾಡೋದು, ಆಮೇಲೆ ಅವ್ರ ತಾಯಿಗೆ ನೋವಾಗ್ತಾ ಇದ್ರೆ ಅವ್ರ ತಂದೆಗೆ ಸಹಾಯ ಮಾಡೋದನ್ನೆಲ್ಲ ಎಷ್ಟು ಚೆನ್ನಾಗಿ ತೆಗೆದಿದ್ದಾರೆ ಅಂತಂದರೆ 20 ನಿಮಿಷ ಮೂವಿಯಲ್ಲಿ ತುಂಬ ಅರ್ಥ ಇದೆ, ತುಂಬ ತಿಳ್ಕೊಳೋದಿದೆ, ನಮಗೆಲ್ಲ ಖುಷಿ ಆಯಿತು.
ಮತ್ತೋರ್ವ ಚಿತ್ರವೀಕ್ಷಕ ರಾಜೇಂದ್ರ ಪ್ರಸಾದ್, ಮೋದಿಯವರ ಬಾಲ್ಯದ ದಿನಗಳ ಬಗ್ಗೆ ಬಹಳ ಚೆನ್ನಾಗಿ ಚಿತ್ರಿಸಲಾಗಿದೆ. ಈ ಚಿತ್ರವನ್ನು ಪ್ರತಿಯೊಬ್ಬರೂ ವೀಕ್ಷಿಸಬೇಕು ಎಂದರು.
ನಾವಿಲ್ಲಿ ಸ್ಟ್ರಿಕ್ಟ್ ಆಗಿರಬೇಕು, ವಿದ್ಯೆ ಕಲಿಯಬಾರ್ದು, ಯಾರು ಇಂಥವರು ವಿದ್ಯೆ ಕಲಿಯಬಾರ್ದು, ಇಂಥವ್ರು ಕಲಿಬೇಕು ಅಂತೇನಿಲ್ಲ, ಅವರು ಕಲಿಬೇಕು, ಬಟ್ ಅವ್ನು ಕ್ಲೀನಾಗಿ ಬರಬೇಕು. ಸ್ಕೂಲಿಗೆ ಡಿಸಿಪ್ಲಿನ್ ಇರಬೇಕು ಅಂತಂದರೆ ಆ ಡಿಸಿಪ್ಲಿನ್ ಅನ್ನೋ ಒಂದು ಮೈಂಡ್ ಇವರಿಗೆ ಮೋದಿಗೆ ಬರುತ್ತೆ.